ನಮಸ್ಕಾರ. ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ಯಮಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆಯ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಿದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀ ಗಿತ್ತೆ ಮಾಧವರಾವ್ ಸಾಹೇಬ್ರೆ, ವೇದಿಕೆಯನ್ನು ಅಲಂಕರಿಸಿದ ನಮ್ಮ DS madam ಅವರಾದ ಶ್ರೀಮತಿ ಮಮತಾ ಹೊಸಗೌಡರವರೇ, DD horticulture Raghavendra ಅವರೇ, DDM NABARD madam ಅವರೇ, KVK ಮತ್ತು ARS ನ ಮುಖ್ಯಸ್ಥರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ PMFME ಫಲಾನುಭವಿಗಳೇ ಹಾಗೂ ಅರ್ಜಿದಾರರೇ, ಮಾಧ್ಯಮ ಮಿತ್ರರೇ, ಈಗ ಚಂದ್ರಕುಮಾರ್ ಅವರು ತಮ್ಮ ಪ್ರಾಸ್ತಾವಿಕ ನುಡಿನಲ್ಲಿ ಸವಿವರವಾಗಿ ಎಲ್ಲದನ್ನು ಹೇಳಿದ್ದಾರೆ PMFME ಬಗ್ಗೆ. ಅಂತೆಯೇ ನಮ್ಮ CEO ಸಾಹೇಬರು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಆದ್ರೆ ನಾನು ನಿಮ್ಮ ಎದುರುಗಡೆ ನಿಂತಿರೋದು ಏನಂದ್ರೆ, ದಾವಣಗೆರೆಯಲ್ಲಿ ಇದುವರೆಗೆ 200 ಫಲಾನುಭವಿಗಳು ಏನೇನ್ ಮಾಡಿದ್ದಾರೆ, ಆಯ್ದ ಫಲಾನುಭವಿಗಳ ಫೋಟೋಗ್ರಾಫ್ಸ್ ನಮ್ಮಲ್ಲಿದ್ದಾವೆ. ಅದನ್ನ ತಮ್ಮೆಲ್ಲರ ಎದುರುಗಡೆ ಪ್ರಸ್ತುತಪಡಿಸಲಿಕ್ಕೆ ನಾನು ನಿಂತಿದ್ದೀನಿ. ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಸ್ಟೇಟ್ ಗೌರ್ಮೆಂಟ್ ಇಂದ 9 ಲಕ್ಷ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಇಂದ 6 ಲಕ್ಷ ರೂಪಾಯಿ ಇದಕ್ಕೆ ಫಲಾನುಭವಿಗಳಿಗೆ ಸಿಗುತ್ತೆ. ತಾವೆಲ್ಲರೂ ಇದರ ಸದುಪಯೋಗ ಪಡ್ಕೊಳ್ತೀರಿ ಅಂತ ಹೇಳ್ಬಿಟ್ಟು ಇದುವರೆಗೆ ಏನೇನಾಗಿದೆ ದಾವಣಗೆರೆಯಲ್ಲಿ ಅನ್ನೋದನ್ನ ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈಗ ಆರ್ಥಿಕ ಸಹಾಯ ಯಾರ್ಯಾರಿಗೆ ಸಿಗುತ್ತೆ? ಇಂಡಿವಿಜುವಲ್ ವ್ಯಕ್ತಿಗಳಿಗೆ ಸಿಗುತ್ತೆ, FPOಗಳಿಗೆ, FPCಗಳಿಗೆಲ್ಲ ಸಿಗುತ್ತೆ. ಇದಕ್ಕೆ ಯಾವುದೇ ಅನುಭವದ ಅವಶ್ಯಕತೆ ಇಲ್ಲ. ಅಂತೆಯೇ ನಮ್ಮ ವಿದ್ಯಾರ್ಹತೆಯ ಅವಶ್ಯಕತೆ ಇಲ್ಲ. 18 ವರ್ಷ ಆದರೆ ಸಾಕು ಫಲಾನುಭವಿಗಳಿಗೆ. ಇಲ್ಲಿ CFTRI ಮತ್ತೆ IIHR ತರ ದೊಡ್ಡ ದೊಡ್ಡ ಸಂಸ್ಥೆಗಳು ತರಬೇತಿ ಕೊಡ್ಲಿಕ್ಕೆ ತಯಾರಿರ್ತವೆ. ತಾವೆಲ್ಲರೂ ಇದರ ಸದುಪಯೋಗ ಪಡ್ಕೋಬಹುದು ನಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಂಡು. ಆಮೇಲೆ ಆನ್ಲೈನ್ ನಲ್ಲೇ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಆಮೇಲೆ ನಮ್ಮ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು ತಮ್ಮೊಂದಿಗೆ ಇರ್ತಾರೆ. ಅವ್ರ ಫೋನ್ ನಂಬರ್ಸ್ ಎಲ್ಲ ನಿಮಗೆ ಕೊಡ್ತೀವಿ ಈ ಸಭೆ ಹಂತದಲ್ಲಿ. ತಾವು ಅವರಿಗೆ ಫೋನ್ ಮಾಡ್ಕೊಂಡ್ರೆ ಆಯ್ತು, ಅವರು ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತಾರೆ, ನಿಮ್ ಕೈ ಹಿಡಿತಾರೆ, ನಿಮಗೆ ಎಲ್ಲ ಮಾರ್ಗದರ್ಶನ ಮಾಡ್ತಾರೆ. ಈ ಸಾಲಕ್ಕೆ ಕ್ರೆಡಿಟ್ ಗ್ಯಾರಂಟಿನೂ ಸಹಿತ ಇರ್ತದೆ. ಅಂದ್ರೆ ನೀವು ಬರೀ ನಮ್ಮಿಂದ 15 ಲಕ್ಷ ಪಡ್ಕೊಳ್ಳೋದಲ್ದೇನೆ ಅದೇನು ಲೋನ್ ಇರುತ್ತೆ, ಅದಕ್ಕೆ ಇಂಟ್ರೆಸ್ಟ್ ಸಹಿತ ಸಬ್ಸಿಡೈಸ್ಡ್ ಇರ್ತದೆ ತಮ್ಮೆಲ್ಲರಿಗೂ. ಆಮೇಲೆ ಇದರಲ್ಲಿ ಏನೇನ್ ಮಾಡ್ಕೋಬಹುದು ಅಂತ ನಮ್ಮ CEO sir ಹೇಳಿದ್ದಾರೆ. ಸಿರಿಧಾನ್ಯಗಳ ಮತ್ತು ಇತರೆ ಧಾನ್ಯಗಳ ಸಂಸ್ಕರಣೆ ಮಾಡಬಹುದು, ಬೆಲ್ಲ ನಿಂಬೆ ಉತ್ಪನ್ನಗಳನ್ನು ಮಾಡ್ಕೋಬಹುದು, ಬೇಕರಿ ಉತ್ಪನ್ನಗಳು, ಕೋಲ್ಡ್ ಪ್ರೆಸ್ ಆಯಿಲ್, ಇನ್ನೊಂದ್ಸರಿ ಹೇಳ್ತೀನಿ, ಮೆಣಸಿನ ಪುಡಿ ಘಟಕಗಳು, ಚಿಲ್ಲಿ ಪೌಡಿಂಗ್ ಮಿಷಿನ್ ಅಥವಾ ಶುಂಠಿ ಸಂಸ್ಕರಣಾ ಘಟಕ ಆಗ್ಬೋದು, ಅನಾನಸ್ ಸಂಸ್ಕರಣಾ ಘಟಕಗಳು, ಮಸಾಲಾ ಉತ್ಪನ್ನಗಳು, ತೆಂಗಿನಕಾಯಿ ಸಂಸ್ಕರಣಾ ಘಟಕಗಳು, ಕುಕ್ಕಟ ಸಂಸ್ಕರಣಾ ಉತ್ಪನ್ನಗಳು. ಆಮೇಲೆ ನಮ್ಮಲ್ಲಿ ಏನಿಲ್ಲ, ಸಾಗರ ಉತ್ಪನ್ನಗಳೇನಿಲ್ಲ, ಇದನ್ನ ನಾವು ಸ್ವಲ್ಪ ಬಿಟ್ಟರು ನಡೀತದೆ. ಆಮೇಲೆ ವಿವಿಧ ಹಣ್ಣು ಮತ್ತು ತರಕಾರಿ ಸಂಸ್ಕರಣಾ ಉತ್ಪನ್ನಗಳನ್ನು ಸಹಿತ ಇದರಲ್ಲಿ ಕೈಗೊಳ್ಳಬಹುದು. ಇದರಲ್ಲಿ ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮಲ್ಲಿ 200 ಫಲಾನುಭವಿಗಳು ಸುಮಾರು 16.52 ಲಕ್ಷ ಸಾಲ ಪಡ್ಕೊಂಡಿದ್ದಾರೆ. ಇದರಲ್ಲಿ ದಾವಣಗೆರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ.
ಸುಮಾರು 84 ಫಲಾನುಭವಿಗಳಿದ್ದಾರೆ. ಅದು ಬಿಟ್ಟರೆ 36 ಚನ್ನಗಿರಿನಲ್ಲಿದ್ದಾರೆ, 30 ಹರಿಹರದಲ್ಲಿದ್ದಾರೆ, 30 ಹೊನ್ನಾಳಿನಲ್ಲಿದ್ದಾರೆ, ಜಗಳೂರಲ್ಲಿ 15 ಇದ್ದಾರೆ, ನ್ಯಾಮತಿನಲ್ಲಿ 15 ಫಲಾನುಭವಿಗಳಿದ್ದಾರೆ. ಕೆಲವು ಆಯ್ದ ಫೋಟೋಸ್ಗಳನ್ನ ಮುಂದಿನ ಸ್ಲೈಡ್ಗಳಲ್ಲಿ ತಮಗೆ ತೋರಿಸ್ತೀನಿ. ನೆಕ್ಸ್ಟ್, ಇದರಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ವುಮೆನ್ ಪಾರ್ಟಿಸಿಪೇಷನ್ ಅಥವಾ ವುಮೆನ್ ಎಂಪವರ್ಮೆಂಟ್ಗೂ ಇದು ಬಹಳ ಸಹಕಾರಿಯಾದ ಯೋಜನೆ. ಇದರಲ್ಲಿ ಮಹಿಳಾ ಫಲಾನುಭವಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿರೋದನ್ನು ನಾವಿಲ್ಲಿ ಕಾಣ್ಬೋದು. ನೆಕ್ಸ್ಟ್, ಇದು ನೋಡಿ ಮಿಟ್ಲಕಟ್ಟೆಯಲ್ಲಿ. ನೆಕ್ಸ್ಟ್ ಫೋಟೋ, ಮಿಟ್ಲಕಟ್ಟೆ ಹರಿಹರ ತಾಲೂಕಲ್ಲಿ ಸುಮಾರು 30 ಲಕ್ಷ ವೆಚ್ಚದಲ್ಲಿ ಇದು ಘಟಕ ಸ್ಥಾಪನೆ ಆಗಿದೆ. ಇವರಿಗೆ 15 ಲಕ್ಷ ರೂಪಾಯಿ ಸಹಾಯಧನ ಸಿಕ್ಕಿದೆ. ಇದು ಮೈನರ್ ಮಿಲೆಟ್ ಪ್ರೊಸೆಸಿಂಗ್ ಕೇಂದ್ರ ಇದು. Next slide. Next, ಆಮೇಲೆ ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳ ಪ್ರಾಂತೀಯ ಸಹಕಾರ ಸಾವಯವ ಕೃಷಿಕರ ಸಂಘಗಳ ಒಕ್ಕೂಟ. ಈಗ ನಮ್ಮ ಈ ಪದಾಧಿಕಾರಿಗಳು ಸಹಿತ ನಮ್ಮ ಜೊತೆ ಇದ್ದಾರೆ. ನೆಕ್ಸ್ಟ್ ಎರಡನೇದು ಚಾರ್ವಿ ಅಥೆಂಟಿಕ್ ದಾವಣಗೆರೆ ಅಂತ ಎಣ್ಣೆ ತಯಾರಿಕಾ ಘಟಕ. ಇದು ಕೋಲ್ಡ್ ಪ್ರೆಸ್ ಆಯಿಲ್ ಇವರು ತಯಾರು ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಇವರು ಯಶಸ್ವಿ ಉದ್ಯಮಿಗಳು. ಚಾರ್ವಿ ಅಥೆಂಟಿಕ್ ದಾವಣಗೆರೆ. ಇವರು 10 ಲಕ್ಷ ಸಹಾಯಧನ ಪಡ್ಕೊಂಡಿದ್ದಾರೆ, 20 ಲಕ್ಷ ಇವ್ರ ಘಟಕ ವೆಚ್ಚ ಇದೆ. ಇದು ನೋಡ್ರಿ, ಇದರಲ್ಲಿ ಮಂಡಕ್ಕಿ ತಯಾರಿಕಾ ಘಟಕ ಒಂದಿದೆ. ಶ್ರೀ ಫಕ್ರುದ್ದೀನ್ ಅಂತ ಫಲಾನುಭವಿ, ಇವರಿಗೆ ಸಹಾಯಧನ ಈಗಾಗಲೇ ಸಿಕ್ಕಿದೆ. ಈಗ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಂಡಕ್ಕಿ ಮೊದಲೇ ಎಲ್ಲ ಬೂದಿ ಅಂದ್ರೆ ಬಹಳ ಹಳೆ ಪದ್ಧತಿನಲ್ಲಿ ಮಾಡ್ತಾ ಇದ್ರು. ಈಗ ಯಾಂತ್ರೀಕೃತ ಮಂಡಕ್ಕಿ ತಯಾರಿಕಾ ಘಟಕನ ಇವರು ಅಳವಡಿಸ್ಕೊಂಡಿದ್ದಾರೆ. ಇವರು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಶ್ರೀಕಾಂತ್ ಅಂತ ದಾವಣಗೆರೆ ಬೆಳ್ಳುಳ್ಳಿ ಸಂಸ್ಕರಣೆ ಮತ್ತು ಬೇಬಿ ಕಾರ್ನ್ ಸಂಸ್ಕರಣಾ ಘಟಕ ಇವರು. ಇವ್ರದ್ದು ಘಟಕ ವೆಚ್ಚ 30 ಲಕ್ಷ ಇದ್ರೆ 15 ಲಕ್ಷ ಸಬ್ಸಿಡಿ ಇವರು ತಗೊಂಡಿದ್ದಾರೆ. ಇವರು ಯಶಸ್ವಿಯಾಗಿ ನಿರ್ವಹಿಸ್ತಾ ಬಂದಿದ್ದಾರೆ ಶ್ರೀಕಾಂತ್ ಅವರು. ಕೆಲವು ಪ್ರಾಡಕ್ಟ್ಸ್ ಇವರು. ಆಮೇಲೆ Shri Arogya food and beverages products Kulambi ಅವರಿವರು ಸಿರಿಧಾನ್ಯ ಬಿಸ್ಕೆಟ್ ತಯಾರಿಕಾ ಘಟಕ ಬಂದಿದ್ದೀರಲ್ಲ, ಅದೇ ಈಗ ಮಾತಾಡಿದ್ರಲ್ಲ ಅವರೇನೆ. ಇವ್ರ ಘಟಕ ವೆಚ್ಚ 20 ಲಕ್ಷ, 10 ಲಕ್ಷ ಸಹಾಯಧನ ಇವರಿಗೆ ಈಗಾಗಲೇ ಸಿಕ್ಕಿದೆ. ಇವರು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಮತ್ತು ಹೆಸರನ್ನು ಸಹಿತ ಮಾಡಿದ್ದಾರೆ ಇವರು. ಇದೇ ರೀತಿ ಎಲ್ಲರೂ ಹೆಸರು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನವಿ ಕಾರ್ಯಕ್ರಮ.
ಅವ್ರಿಗೇನು ಒಂದು ಇದು ಅದನ್ನ ನಾನು ಅವ್ರದ್ದು ಇಂಟರ್ವ್ಯೂ ನೋಡಿದೆ ಒಂದು ಯೂಟ್ಯೂಬ್ ಅಲ್ಲಿ, ಬಹಳ ಚೆನ್ನಾಗಿ ಹೇಳಿದ್ದಾರೆ. ಸೊ ಇಲ್ಲಿನೂ ಅವ್ರು ಹೇಳಿದ್ರೆ ಬೇರೆದವ್ರು ಅವ್ರ ಕಡೆಯಿಂದ ಒಂದು ಮಾಹಿತಿ ತಗೊಂಡು ಇನ್ನೂ ಬೇರೆ ಘಟಕಗಳು ಶುರು ಮಾಡ್ಬೋದು.
ಎಸ್ ಸರ್, ಅವರು ಅನುಭವ ಹಂಚ್ಕೊಂತಾರೆ ಸರ್ ಈ ಕಾರ್ಯಕ್ರಮದಲ್ಲಿ.
ಆಮೇಲೆ ಇನ್ನೊಬ್ರು ಶ್ರೀಮತಿ ಶೀಲಾ ಎನ್ ಆರ್ ಅಂತ ಹೊನ್ನಾಳಿಯವರು. ಆಮೇಲೆ ಇವ್ರದ್ದು ತನುಶ್ರೀ ಹೋಮ್ ಫುಡ್ ಪ್ರಾಡಕ್ಟ್ಸ್ ಅಂತ 2.5 ಲಕ್ಷ ಘಟಕ ವೆಚ್ಚದಲ್ಲಿ ಇವರು ಸ್ಥಾಪನೆ ಮಾಡಿದ್ದಾರೆ. 1.25 ಲಕ್ಷ ಇವರಿಗೆ ಸಬ್ಸಿಡಿ ಸಿಕ್ಕಿದೆ. ಬಂದಿದ್ದೀರಾ ಮೇಡಮ್?
ಇಲ್ಲ ಇಲ್ಲ.
ನೀವು ಅನುಭವ ಹಂಚ್ಕೊಳ್ಳಿ ಆಮೇಲೆ.
ಇವರಿಗೆ ಮಹಿಳೆಯರಿಗೆ ಮಾತಾಡ್ಲಿ ಅವರು.
ಎಸ್ ಸರ್, ಎಸ್ ಅಂತ ಸವಿ ಕೃಷಿ ಕಾರಿಗನೂರು ಅರಿಶಿಣ ಸಂಸ್ಕರಣಾ ಘಟಕ ಹೊಂದಿದ್ದಾರೆ. 25 ಲಕ್ಷ ಘಟಕ ವೆಚ್ಚ ಇದ್ರೆ 12.5 ಲಕ್ಷ ಇವರಿಗೆ ಸಬ್ಸಿಡಿ ಈಗಾಗಲೇ ಸಿಕ್ಕಿದೆ. ಇವರು ಬಹಳ ಸಕ್ಸಸ್ಫುಲ್ ಆಗಿ ನಡೆಸ್ಕೊಂಡು ಹೋಗಿದ್ದಾರೆ. ಆಮೇಲೆ ನಾಗರಾಜ್ BM ಅಂತ Shri Bhadreshwari agro foods Davanagere, vitamin rice ಘಟಕ ವೆಚ್ಚ 50 ಲಕ್ಷ, ಇವರಿಗೆ 15 ಲಕ್ಷ, ಮ್ಯಾಕ್ಸಿಮಮ್ ಲಿಮಿಟ್ ಇರೋದು 15 ಲಕ್ಷ ಸಹಾಯಧನ ಇವರಿಗೆ ಸಿಕ್ಕಿದೆ. ಇವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ನಾಗರಾಜ್ BM ಅವರು.
ಆಮೇಲೆ ನಿಮ್ದ ಎಕ್ಸ್ಪ್ಲೇನ್ ತಗೊಂಡಿದ್ರೆ ನಮ್ಗಿಂತ ಹೆಚ್ಚಿಗೆ ರೀತಿಯಲ್ಲಿ ಸ್ಟಾರ್ಟ್ ಮಾಡಿದ್ರೆ ಹೇಗೆ ಅಂತ. ಸೊ ನಿಮ್ದೇ ರೆಸಿಪಿ ಏನ್, ಕಂಟೆಂಟ್ಸ್ ಏನಿದೆ ಅದು ಹೇಳಿದ್ರೆ ಬೇಡ, ನೀವು ಹೇಗೆ ಶುರು ಮಾಡಿದ್ರಿ, ಏನೇನ್ ಮಾಡಿದ್ರಿ ಅದು ಹೇಳ್ಬೋದಲ್ಲ. ಸೊ ಕೆಲವೊಬ್ರು ಹೇಳ್ತಾರೆ, ಏನ ಯೋಚನೆ ಮಾಡ್ತಾರೆ, ಏನಪ್ಪಾ ನಮ್ದ ಎಲ್ಲ ಕೇಳ್ಕೊಂಡು ಬೇರೆದವ್ರು ಅವ್ರು ದೊಡ್ಡದಲ್ಲಿ ಶುರು ಮಾಡಿದ್ರೆ ನಮ್ಮದ ನಡೀತದೆ ನಡೀತಲ್ಲ ಅಂತ ಅದು ಇರಬಾರ್ದು.
ಸಾಹೇಬರು ಸರಿಯಾಗಿ ಹೇಳಿದ್ರು. ಇದು ವಿಶಾಲವಾದ ಮನೋಭಾವ ಹೊಂದಿರ್ಬೇಕು ನಾವು. ಇದರಲ್ಲಿ ಯಾರೇ ಕಾಂಪಿಟೇಷನ್ ಇರ್ತದೆ, ವಿನ್ ವಿನ್ ಸಿಚುವೇಶನ್ ಇರ್ಬೇಕು, ಎಲ್ಲರೂ ಗೆಲ್ಬೇಕು ಇದರಲ್ಲಿ. ಆಮೇಲೆ SLV food production Kukwara ಇವರು ತಗೊಂಡಿದ್ದಾರೆ. ಆಮೇಲೆ ಮಾಲತಿ ಅಂತ ಇನ್ನೋರ್ವ ಫಲಾನುಭವಿ, ಧರ್ಮಶಾಸ್ತ್ರ ರೊಟ್ಟಿ ಫುಡ್ ಪ್ರಾಡಕ್ಟ್ಸ್ ಹೊನ್ನಾಳಿ, ಘಟಕ ವೆಚ್ಚ 7.85 ಲಕ್ಷ, 6 ಜನರಿಗೆ ಇವರು ಉದ್ಯೋಗ ಕೊಟ್ಟಿದ್ದಾರೆ, 3.92 ಲಕ್ಷ ಸಬ್ಸಿಡಿ ತಗೊಂಡಿದ್ದಾರೆ. ಆಮೇಲೆ ಇನ್ನೋರ್ವ ಫಲಾನುಭವಿ ಚಂದ್ರಶೇಖರ್ ಸಿ ಅಂತ ದಾವಣಗೆರೆಯವರು, ಶ್ರೀನಿವಾಸ ಆಗ್ರೋ ಇಂಡಸ್ಟ್ರೀಸ್ ರಾಗಿ ಸಂಸ್ಕರಣಾ ಘಟಕ ಹೊಂದಿದ್ದಾರೆ. 45.35 ಲಕ್ಷ ರೂಪಾಯಿ ಘಟಕ ವೆಚ್ಚ ಆದ್ರೆ ಇವರಿಗೆ 15 ಲಕ್ಷ ರೂಪಾಯಿ ಮ್ಯಾಕ್ಸಿಮಮ್ ಸಬ್ಸಿಡಿ ಸಿಕ್ಕಿದೆ. ಆಮೇಲೆ ಮಾನಸ ಜಯಂತ ಇನ್ನೋರ್ವ ಫಲಾನುಭವಿ, ಬನಶಂಕರಿ ಗಾಣದ ಮನೆ ಅಂತ ದಾವಣಗೆರೆಯವರು, ಯೋಜನಾ ವೆಚ್ಚ 8.80 ಲಕ್ಷ ಆದ್ರೆ 4.40 ಲಕ್ಷ ಇವರಿಗೆ ಸಹಾಯಧನ ಸಿಕ್ಕಿದೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈಗ ಗಾಣದೆಣ್ಣೆ ಬಹಳ ಪಾಪ್ಯುಲರ್ ಆಗ್ತಾ ಇದೆ. ಯಾಕಂದ್ರೆ ಬೇರೆ ನಮ್ಮ ರಿಫೈನ್ಡ್ ಆಯಿಲ್ಸ್ ಅಲ್ಲಿ ಆರೋಗ್ಯ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ ಎಲ್ರಿಗೂ. ಇನ್ನೋರ್ವ ಫಲಾನುಭವಿ ಪ್ರಭಾಕರ್ ಸಿರಿಧಾನ್ಯ ಸಂಸ್ಕರಣಾ ಘಟಕ, ಸನ್ನಿಧಿ ಆಗ್ರೋ ಇಂಡಸ್ಟ್ರೀಸ್ ದಾವಣಗೆರೆ ಅಂತ, ಫಲಾನುಭವಿ ಹೆಸರು ಪ್ರಭಾಕರ್. 20 ಲಕ್ಷ ಘಟಕ ವೆಚ್ಚ ಆದ್ರೆ 10 ಲಕ್ಷ ರೂಪಾಯಿ ಇವ್ರು ಈಗಾಗಲೇ ತಗೊಂಡಿದ್ದಾರೆ. ಇವು ಕೆಲವೊಂದು ಫೋಟೋಗ್ರಾಫ್ಸ್ ತಮ್ಮೆಲ್ಲರಿಗೂ ತೋರಿಸಿರೋ ಉದ್ದೇಶ ಏನಂದ್ರೆ, ತಾವೆಲ್ಲರೂ ಇದರಿಂದ ಪ್ರೋತ್ಸಾಹ ಹೊಂದಬೇಕು ಅನ್ನೋದೇ ನಮ್ಮ ಉದ್ದೇಶ ಇತ್ತು. ತೋರಿಸೋದು ನಮ್ಮ ಕರ್ತವ್ಯ ಆಗಿತ್ತು. ಹಾಗೇನೆ ಯಾರ್ಯಾರು ಇನ್ನೂ ಬರೀ ಅರ್ಜಿದಾರರಿದ್ದೀರಿ, ಯಾರಿಗೂ ಇನ್ನೂ ಸಿಕ್ಕಿಲ್ಲ ಸಬ್ಸಿಡಿ, ಅವರು ಸಹಿತ ಅವ್ರಿಗೂ ಇವರೆಲ್ಲ ಪ್ರೇರೇಪಣೆ ಆಗ್ಬೇಕು, ಇನ್ಸ್ಪಿರೇಷನ್ ಆಗ್ಬೇಕು, ಇದೊಂದು ಮೋಟಿವೇಶನ್ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದೊಂದು ಪ್ರೆಸೆಂಟೇಷನ್ ಮಾಡಿದೆ. ಈಗ ತಾಂತ್ರಿಕ ಅಧಿವೇಶನ ಶುರುವಾಗುತ್ತೆ. Thank you.